ಜಾತಿ, ಮುಸ್ಲಿಮು, ಹಿಂದೂನೋ, ಕ್ರಿಶ್ಚಿಯನ್ನು ಈ ಥರ ಯಾವುದೇ ತಾರತಮ್ಯ ಭೇದ ಭಾವಗಳಿಲ್ಲದೆ ಮಕ್ಕಳು ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಅವರು ವಿದ್ಯಾಭ್ಯಾಸವನ್ನು ಮಾಡಬೇಕು. ಹಾಗಾಗಿ ಅವರ ಉಡುಗೆ ತೊಡುಗೆಗಳಲ್ಲಿ ಮೇಲು ಕೀಳು ಅನ್ನೋ ಭಾವನೆ, ಬಡವ ಬಲ್ಲಿದ ಅನ್ನೋ ಭಾವನೆ ಬರಬಾರ್ದು, ಅದು ಎದ್ದು ಕಾಣುವ ಹಾಗಿರಬಾರ್ದು. ಅಂತಹ ಸಮವಸ್ತ್ರ ಸಂಹಿತೆಯನ್ನು ಜಾರಿಗೆ ತಂದರು. ಇದರ ಹಿಂದಿರುವಂತಹ ಘನ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಬೇಕು. hijab ವಿಚಾರನೂ ಕೂಡ ಬಿ ಜೆ ಪಿ ಸರ್ಕಾರ ಬಂದಾಗ, ಇದು ಬೆಳಕಿಗೆ ಬಂದಾಗ ಅಥವಾ ದೊಡ್ಡ ಕಾಂಟ್ರವರ್ಸಿ ಆದಾಗ ಹೇಳಿದ್ದಿಷ್ಟೇ, ಸಮವಸ್ತ್ರ ಸಂಹಿತೆ ಅನ್ನೋದು ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇರೋದು, ಇಡೀ ಜಗತ್ತಿನಾದ್ಯಂತ ಇದೆ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಎಲ್ಲರ ಹತ್ರ ಬಡವರ ಮಕ್ಕಳಿಗೂ ಕೂಡ ಶಾಲೆಗೆ ಸಮವಸ್ತ್ರ ಹೋಗೋದಕ್ಕೆ ಸಮ ಸಮವಸ್ತ್ರವನ್ನು ಖರೀದಿ ಮಾಡುವಂಥ ಶಕ್ತಿ ಇರೋಲ್ಲ ಅಂತ ಅವ್ರು ಅರ್ಥ ಮಾಡಿಕೊಂಡ್ರು. ನಮಗೆ ಉಚಿತವಾಗಿ ಸಮವಸ್ತ್ರವನ್ನು ಕೂಡ ಕೊಟ್ಟಿದ್ದರು, ಪಠ್ಯಪುಸ್ತಕವನ್ನು ಕೂಡ ಕೊಟ್ಟಿದ್ದರು. ಇದ್ರ ಹಿಂದಿರುವಂಥ ಉದ್ದೇಶ ಭೇದ ಭಾವವಿಲ್ಲದೆ ಸಮಾನ ಭಾವದ ಸಮಾನ ಮನಸ್ಥಿತಿಯಲ್ಲಿ ಒಂದು ಒಳ್ಳೆಯ ವಾತಾವರಣದಲ್ಲಿ ಮಕ್ಕಳು ಅವಿನಾಭಾವ ಸಂಬಂಧದಲ್ಲಿ ಕಲಿಬೇಕು ಅನ್ನೋದು ಉದ್ದೇಶವಾಗಿದೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಇದ್ಯಾವುದೋ ಹಿಂದೂ ಮುಸ್ಲಿಂ ವಿಚಾರ ಅಲ್ಲ. ಟ್ವೆಲ್ತ್ ಆದ ನಂತರ ಅವ್ರು ಹಿಜಾಬಾರೋ ಹಾಕೊಳ್ಳಿ, ಸ್ಕಲ್ ಕ್ಯಾಪಾರೋ ಹಾಕೊಳ್ಳಿ, ಏನು ಬೇಕಾರೋ ಹಾಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ, ಅವ್ರ ಇಚ್ಛೆ ಅದು.
ಅಲ್ಲ ಸರ್, ಈಗ ಮೈಸೂರು ಹೈವೇಗೆ ಅಲ್ಲ ಸಾರಿ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡುವಂಥ ವಿಚಾರದಲ್ಲಿ ಮತ್ತೆ ಒಂದು ಪ್ರಸ್ತಾಪ ನಡೀತಾ ಇದೆ.
ನಾನು ಈ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಗ ಅಧಿಕಾರಕ್ಕೆ ಬಂತು. ಅದೇ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ನೇತೃತ್ವದ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಹೆಸರಿನಲ್ಲಿ ಒಂದು ಅಲ್ಪಸಂಖ್ಯಾತರಿಗೆ ಯೂನಿವರ್ಸಿಟಿ ತರಿತೀವಿ ಅಂತ ಹೊರಟರು. ಅದರ ಮರುವರ್ಷದಲ್ಲೇ ಸಿದ್ದರಾಮಯ್ಯನವರು ಮತ್ತೆ ಟಿಪ್ಪು ಜಯಂತಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ತೆಗೆದುಕೊಂಡರು. ಹಾಗೆ ಟಿಪ್ಪು ಜಯಂತಿಯನ್ನು ಕೂಡ ಮಾಡಿಬಿಟ್ರು ಅವರು. ಇವರು ಹೀಗೆ ಮುಂದುವರೆದ್ರೆ ಖಂಡಿತ ಇದು ಎಲ್ಲದಕ್ಕೂ ಟಿಪ್ಪುನ ಹೆಸರಿಡ್ತಾರೆ ಅಂತ ನಮಗೂ ಅನಿಸಿತ್ತು. ಈ ಮಧ್ಯದಲ್ಲಿ ದೇವರಾಜ ಮಾರ್ಕೆಟು ಅದ್ರ ಡೆಮಾಲಿಷನ್ ವಿಚಾರ, ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡೋಂಥ ವಿಚಾರ ಬಂತು. ಆಗ ಅದಕ್ಕೆ ಇಷ್ಟು ವೆಚ್ಚವಾಗುತ್ತೆ, ಮಹಾರಾಜರು ಕಟ್ಟಿದ್ದು ಅದನ್ನು ಹಾಗೆ ಉಳಿಸ್ಕೊಳ್ಬೇಕು, ಈ ಥರದೆಲ್ಲ ವಿಚಾರ ಬಂದಾಗ ಸಿದ್ದರಾಮಯ್ಯನವರು ಏನ್ರೇ ಮಹಾರಾಜ ಏನು ಅವನ ದುಡ್ಡಲ್ಲಿ ಕಟ್ಟಿದ್ನೇನ್ರಿ, ಅವನ ಮನೆಯಿಂದ ತಂದು ಕೊಟ್ಟಿದ್ನಾ ಅಂತಂದರು. ನನಗೆ ಅವತ್ತು ಮನವರಿಕೆ ಆಯಿತು, ಸಿದ್ದರಾಮಯ್ಯನವರ ಪ್ರೀತಿ, ಅಭಿಮಾನ, ಅವರ ಗೌರವ ಏನಾರು ಇದ್ದರೆ ಅದು ಟಿಪ್ಪುಗೆ ಹೊರತು ಮೈಸೂರಿನ ಮಹಾರಾಜರಿಗಲ್ಲ.
ಮೈಸೂರು ಮಹಾರಾಜರು ಕಟ್ಟಿದ ಕನ್ನಂಬಾಡಿಯಿಂದ ಮೈಸೂರಿನವರು ಮತ್ತು ಉಳಿದವರು ನೀರು ಕುಡಿತಾ ಇದ್ರು, ಅನ್ನ ತಿಂತಾ ಇದ್ರು. ಮೈಸೂರು ಮಹಾರಾಜರಿಂದ ಮ ಅಧಿದೇವತೆಯಾದ ಚಾಮುಂಡಿ ಬೆಟ್ಟ ನೋಡೋಕ್ಕೆ ಇಲ್ಲಿ ಭಕ್ತರು ಬರ್ತಾರೆ. ಅವ್ರ ಕ ಅವ್ರು ಮಾಡಿದಂತಹ ಝೂಗೋಸ್ಕರ ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ, ಅರಮನೆ ನೋಡೋದಕ್ಕೆ ಪ್ರವಾಸಿಗರು ಬರ್ತಾರೆ. ಅವ್ರು ಕಟ್ಟಿದಂಥ ವಿಶ್ವವಿದ್ಯಾಲಯದಲ್ಲಿ ಎಲ್ಲರೂ ಕಲಿತಾ ಇದ್ದಾರೆ. ಹಾಗೆ ಮೈಸೂರು ಜನಕ್ಕೆ ಮಹಾರಾಜರ ಬಗ್ಗೆ ನಿಷ್ಠೆ ಇದೆ. ಆದರೆ ಸಿದ್ದರಾಮಯ್ಯ ಸಾಹೇಬರ ನಿಷ್ಠೆ ಏನಿದ್ರು ಕೂಡ ಟಿಪ್ಪುಗೆ ಹೊರತು ಅದು ಮಹಾರಾಜರಿಗೆಲ್ಲ ಅಂತ ನನಗೆ ಅವತ್ತೇ ಮನವರಿಕೆ ಆಯಿತು.